ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮಿ ಮಿನಿ ಬ್ಲಾಗಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. Good morning. ನಿನ್ನೆ ಪೂಜೆ ಇದ್ದಿದ್ದ ಕಾರಣ ಇವತ್ತೊಂದು ರಾಶಿ ಪಾತ್ರೆ ಬಿದ್ದಿದ್ದೆ. ಸೊ ಹಾಗಾಗಿ ಪಾತ್ರೆ ವಾಶ್ ಮಾಡಬೇಕು, ಮತ್ತು ಮನೆ ಕ್ಲೀನ್ ಮಾಡಬೇಕು, ಮತ್ತು ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತು ಸಂಜೆ ವಾರ ಕೂಡ ಮಾಡಬೇಕು. ಬನ್ನಿ ಹೋಗೋಣ.
ಹಿಂದಿನ ದಿನ ಪೂಜೆ ಇದ್ದಿದ್ದ ಕಾರಣ ಸೊ ಮಾರನೇ ದಿನ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಪಾತ್ರೆ ಜಾಸ್ತಿ ಬಿದ್ದಿತ್ತು, ವಾಶ್ ಮಾಡಬೇಕು. ಸೊ ಹಾಗಾಗಿ ಬಾಗಿಲೆಲ್ಲ ತೊಳೆದು ಬೆಳಗ್ಗೆನೇ ರಂಗೋಲಿ ಬಿಟ್ಟೆ, ಇನ್ನು ಆಮೇಲೆ ಬಿಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನನಗಂತೂ ರಂಗೋಲಿ ಬಿಡೋದು, ಪೂಜೆ ಮಾಡೋದು ತುಂಬ ಇಷ್ಟ. ಮುಂಚಿಂದನೂ ನಾನು ಮಾಡ್ಕೊಂಬರ್ತಿದ್ದೆ. ಸೊ ಈಗ 2 ವರ್ಷದಿಂದ ನಾನು ಡಿಪ್ರೆಷನಲ್ಲಿ ಇದ್ದಿದ್ದ ಕಾರಣ ನಾನೇನೂ ಮಾಡ್ತಾಯಿರಲ್ಲ. ಈಗ ಮತ್ತೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಲಿತಾ ಇದ್ದೀನಿ. ಜೀವನ ಎಲ್ಲ ನನಗೆ ಕಲಿಸ್ತಾ ಇದೆ. ರಂಗೋಲಿ ಬಿಟ್ಟು ಒಳಗಡೆ ಬಂದಾಗ ನನ್ನ ಮಗಳು ಅಷ್ಟೊತ್ತಿಗಾಗಲೇ ಟೀ ಮಾಡ್ಕೊಂಡು ತಂದಿಟ್ಟಿದ್ರು. ಸೊ ಇಬ್ಬರು ಎದ್ದಿದ್ದು ಲೇಟು, ಹಾಗಾಗಿ ಟೀ ಕುಡಿದ್ಬಿಟ್ಟು ಪಾತ್ರೆ ಎಲ್ಲ ಹಾಕ್ಕೊಂಡು ವಾಶ್ ಮಾಡ್ತಾಯಿದ್ದೆ. ಅದಾದಮೇಲೆ ನನಗೆ ಬಂದ ತಕ್ಷಣ ಹಶ್ವಾಗ್ತಾಯಿತ್ತು ಅಂದ್ಬಿಟ್ಟು ಒಂದು ಚೇಪೆಕಾಯಿ ತಿಂದೆ, ಮ್ಯಾಂಗೋ ಖಾಲಿ ಆಗಿತ್ತು. ಅದಾದಮೇಲೆ ನಾನು ನನ್ನ ಮಗಳು ಇಬ್ಬರು ಕೂಡ ಚಪಾತಿ ಮಾಡ್ಕೊಂಡು ಊಟ ಮಾಡಿದ್ವಿ. ಸೊ ಪೂಜೆ ಆಯಿತು, ಈಗ ಜಿಮ್ಮಿಗೆ ರೆಡಿ ಆಗೋದು.
ಬೆಳಗ್ಗೆ ಜಿಮ್ಗೆ ಹೋಗಿರಲಿಲ್ಲ, ಬನ್ನಿ ಇವಾಗ ಈವ್ನಿಂಗ್ ಜಿಮ್ಗೆ ಹೋಗೋಣ.
ನಾನು ಬರಲ್ಲ.
ನಿಮ್ಮನ್ನ ಯಾರು ಕರೆದಿದ್ದು? ನಾನು ನನ್ನ ಮಗಳು ಹೋಗ್ತೀವಿ ಅಲ್ವಾ ಬೇಬಿ? ಏನು ಬೇಬಿ, ಏನು ಬೇಬಿ ಸಮಾಚಾರ? ವಾಯ್ಸ್ ಬರಲಿ ಎಲ್ಲರೂ. ನಿಮ್ಮ ಹಸ್ಬೆಂಡ್ನ ತೋರಿಸಿ, ನಿಮ್ಮ ಹಸ್ಬೆಂಡ್ನ ತೋರಿಸಿ. ಅವನ್ಯಾರ ಪುಣ್ಯಾತ್ಮ, ಏನಾಯ್ತು ವೈಫ್ ಅಂತ ಮೆಸೇಜು. ಹೊಟ್ಟೆ ಉರಿತಿಲ್ವ ನಿಂಗೆ?
ಏಕೆ?
ನೀವು ಲೈಟ್ ಆಫ್ ಮಾಡಿಬಿಟ್ರೆ, ವೀಡಿಯೋ ಮಾಡ್ತಿದ್ರು ಲೈಟ್ ಆಫ್ ಮಾಡ್ತಾರೆ.
ಎಲ್ಲರೂ ಅಂದ್ಕೊಂಡಿರ್ಬೋದು ನಾನು ತುಂಬ ಡೀಸೆಂಟು ಸೈಲೆಂಟು ಅಂತ. ಆ ಥರ ಅಲ್ಲವೇ ಅಲ್ಲ. ನಾನು ಮನೇಲಿ ಎಲ್ಲರನ್ನೂ ಗೋಳುಯ್ಕೋತೀನಿ, ಅದರಲ್ಲೂ ನನ್ನ ಮಗಳನ್ನಂತೂ ಸಿಕ್ಕಾಪಟ್ಟೆ ಗೋಳುಯ್ಕೋತಿರ್ತೀನಿ.
ಅಂಬೋ.
ಆಯ್ತು ಎಡ್ಕೋ.
ಯಾಕಂಗೆ ಅನ್ಬಾರ್ದು? ಏನಾಗುತ್ತೆ ಹಂಗಂದ್ರೆ?
ನೋಡಿ, ಅದೆಷ್ಟು ಇದು ಸೌಂಡ್ ಮಾಡಿಕೊಂಡು ರೋಡಲ್ಲೆಲ್ಲ ಸೌಂಡ್ ಮಾಡಿಕೊಂಡು.
ಅಂಬೋ. ಏ ದಾರಿ ಬಿಡಿ, ದಾರಿ ಬಿಡಿ, ಅಕ್ಕ ಬರ್ತಾಳ. ಅಣ್ಣ ದಾರಿ ಬಿಡ.
ಅಣ್ಣ, ಅಕ್ಕ ಬರ್ತಾವಳೆ, ಯಾರೇ ಬಿಡೋಣ. ಟಾಟಾ ಚಂದು, ಟಾಟಾ ಟಾಟಾ ಮಾಡೆ.
ಚಿಕ್ಕ ಹುಡುಗಿನ ಟಾಟಾ ಮಾಡ್ಕೊಂಡು ಕೂರಕ್ಕೆ.
ಎಷ್ಟೇ ದೊಡ್ಡವರಾದ್ರೂ ಚಿಕ್ಕ ಮಕ್ಳ ಥರ ಇರ್ಬೇಕಂತೆ. ಟಾಟಾ ಮಾಡು.
ಏ ಬೇಡ ಬಿಡು.
ಟಾಟಾ ಮಾಡೆ ಅಣ್ಣ, ಟಾಟಾ ಅಣ್ಣ, ಅಣ್ಣ ಟಾಟಾ.
ಬೇಡ.
ಹೆಂಗೆ
ಆಯ್ತು ಕಣಮ್ಮ.
ಫ್ರೂಟ್ಸ್ ಅಂಗಡಿ ಇದೆ ಗೈಸ್. ನಮ್ಮ ಜಿಮ್ ಬರುತ್ತೆ ಗೈಸ್. ಇನ್ನೇನು ವಾಯ್ಸ್ ಕೇಳಿಸಲ್ಲ ಆ್ಯಕ್ಚುಲಿ ಗಾಳಿಲಿ. ಇವ್ರು ಬೇಡ, ಸ್ಪೀಡಾಗಿ ಹೋಗ್ತಾವ್ರೆ. Guys, please open the door. ಈಗ ಲಿಫ್ಟ್ ನಿಂತೋಗ್ಬಿಟ್ರೆ, ಸ್ಟಾಪ್ ಹೋಗ್ಬಿಟ್ರೆ ದೊಡ್ಡ ತಲೆ ಆಗಿದ್ಯಾ?
ನಾನಾ ನೀನಾ?
ಹೋಗ್ಬೇಕಾ?
ಹ್ಞೂ, ಹೋಗ್ಬೇಕು. ಏನು? ಅಮ್ಮ. ಗೋ.
ಜಿಮ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಒಂದು ಗಾಡಿ ಮೇಲೆ ಏನು ಬರೆದಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಅಣ್ಣ, ಎಳ್ನೀರು ಕುಡಿಯಕ್ ಬಂದಿದ್ದೀವಿ. ಎಳ್ನೀರು ಅಣ್ಣ ಇಲ್ವಾ?
ಏಯ್,
ಅಣ್ಣ, ನನ್ ಏನ್ ತಪ್ಪು? ಯಪ್ಪ, ಹೋಗಪ್ಪ ತಾಯಿ. ಅಣ್ಣ ಅಂದ್ರು ತಪ್ಪೆಯ. ಅಯ್ಯ, ಆಯ್ತು ಬಿಡು.
ಅದು ಅಣ್ಣ, ಎಣ ಅಲ್ಲ.
ಅದು ಹಳ್ಳಿ ಬಸ್ಸಲ್ಲಿ ಹಾಗೆಯ ಮಾತಾಡೋದು.
ಆಯ್ತು ಕಣವ.
ನೋಡಿ ಗಾಯ್ಸ್, ಪ್ರಪಂಚ ಎಷ್ಟು ಸುಂದರವಾಗಿದೆ. ಆ ಗಿಡ ನೋಡಿ, ಮರ ನೋಡಿ, ರೋಡ್ ನೋಡಿ. ಇದನ್ನೆಲ್ಲ ಬಿಟ್ಟು ಜನ ಹೆಂಗ್ ಸಾಯ್ತಾರಪ್ಪ, ಅದೇಗಾದ್ರೂ ಮನ್ಸು ಬರುತ್ತೋ. ಬ್ಯೂಟಿಫುಲ್ ಪ್ರಪಂಚ, ಬ್ಯೂಟಿಫುಲ್.
ಸೂಪರ್ ಸೂಪರ್.
ಮಶ್ರೂಮ್ ಬಿರಿಯಾನಿ ಅಂಗಡಿ. ನಂಗೆ ಗೊತ್ತಿಲ್ಲ, ನಂಗೆ ಎಳ್ನೀರು ಕೊಡಿಸ್ರಿ, ಇಲ್ಲ ಅಂದ್ರೆ ಇಲ್ಲೇ ಕುತ್ಕೊಂಡ್ಬಿಡ್ತೀನಿ. ನಂಗೆ ಎಳ್ನೀರು ಕೊಡಿಸ್ರಿ. ಅಮ್ಮ,
ಎಲ್ಲ ಓಪನ್ ಇಲ್ಲ ಚಿನ್ನಿ.
ನಂಗೆ ಗೊತ್ತಿಲ್ಲ, ನಂಗೆ ಎಳ್ನೀರು ಬೇಕು. ಯಪ್ಪ, ನಂಗೆ ನನ್ನ ಮನೆ ಬರಲ್ಲ. ನನ್ ಏನ್ ಹೇಳಿದ್ರು ಹೋಯ್ತಾರೆ ಅವರೇ. ಇವಾಗ ಕಿಡ್ನಾಪ್ ಮಾಡ್ತಾರೆ ಅಂತ ಬಡ್ಕೊಂಡ್ಬಿಡ್ತೀನಿ. ಅಣ್ಣ, ಇವ್ರು ಯಾರೋ ಗೊತ್ತಿಲ್ಲ ಕಣಣ್ಣ, ನನ್ ಕಿಡ್ನಾಪ್ ಮಾಡ್ತಾರೆ ಕಣಣ್ಣ ಅಂತ. ಏನ್ ಬಡ್ಕೊಂಡ್ರು ಅಷ್ಟೇ, ಕೊಡ್ಸಲ್ಲ ಅಂತ ಫಿಕ್ಸ್ ಆಯ್ತು. ಈಗ ಬಾಯ್. ಒಂದ್ ಕೆಲಸ ಮಾಡೋಣ, ಐಸ್ ಕ್ರೀಮ್ ತಿನ್ಬಿಡೋಣ.
ಸರಿ, ಐಸ್ ಕ್ರೀಮ್ ತಿನ್ನೋಣ ಚಂದು. ಅಯ್ಯ, ನೀನು ವರ್ಕೌಟ್ ಮಾಡಿರೋದಲ್ಲ ವೇಸ್ಟ್ ಆಗಲ್ವಾ? ಹ್ಞೂ ಅಂತಾಳೆ.
ಕೇಳಿದೆ ಮತ್ತೆ.
ಬೈಯಕ್ಕೆ. ಏ, ನಾನು ಮಾತಾಡ್ತಿರೋದು ಇಷ್ಟ ಆಯ್ತಿಲ್ಲ, ನೀನ್ ನಗ್ತಿರೋದು ಇಷ್ಟ ಆಯ್ತಿಲ್ಲ, ಆದ್ರೂ ನಾವು ಬಿಡಲ್ಲ. ಏ, ಮನೆ ಬಂತು.
ನಾಯಿ ಐತೆ.
ಯಪ್ಪ, ನಾಯಿ ಹೇಳ.
ಪುಟಾಣಿ ಏಜೆಂಟ್ 123, ನೀನೇನ್ ಮಾಡಿದ್ಯಾ?
ತುಕಾಲಿ ನಂಬರ್ 123.
ಇವತ್ತು ನನಗೆ ಚಾನ್ಸ್ ಸಿಕ್ತು ಅಂದ್ಬಿಟ್ಟು ನಾನು ಚೆನ್ನಾಗಿ ರೇಗಿಸ್ಕೊಂಡಿದ್ದೀನಿ. ಅವ್ರ ಟೈಮ್ ಸಿಕ್ಕಿದಾಗ ಅವರು ಚೆನ್ನಾಗಿ ರೇಗಿಸ್ಕೋತಾರೆ. ಜಿಮ್ಮಿಂದ ಬಂದ ತಕ್ಷಣ ಹಶ್ವಾಗ್ತಿತ್ತು ಅಂತ ಚೇಪೆಕಾಯಿ ತಿಂದೆ. ಅಡುಗೆ ಮಾಡಬೇಕಿತ್ತು. ಅಡುಗೆ ಏನೇನು ಮಾಡ್ತೀಯಾ ಅಂತಂದ್ಬಿಟ್ಟು ಅವಲಕ್ಕಿ ಎಲ್ಲ ನೆನೆಸಿ ಬಾಳೆಹಣ್ಣು ಹಾಕಿ ಮತ್ತು ಸೈಡಿಗೆ ಖಾರವಾಗಿ ಬಜ್ಜಿ ಮಾಡಿಕೊಟ್ಟಿದ್ದೆ. ಅಷ್ಟೇ ಸಾಕು ಅಂದರು. ನಾನು ಓಟ್ಸ್ ತಿಂದೆ.
ಸೊ ನೋಡಿದ್ರಲ್ಲ, 4 ಅವರಲ್ಲಿ 3 ಜೊತೆ ಡ್ರೆಸ್ ಚೇಂಜ್ ಮಾಡಿದ್ದೀನಿ. ಸೊ ಫ್ಯಾಷನ್ ಶೋ ಅಲ್ಲಿ ಹೊರಗಡೆ ಎಲ್ಲ ಚೇಂಜ್ ಮಾಡೇ ಮಾಡ್ತಾರೆ. ಮನೇಲಿ ಇದ್ಕೊಂಡು 4 ಅವರಲ್ಲಿ 3 ಸತಿ ಡ್ರೆಸ್ ಚೇಂಜ್ ಮಾಡೋದು ನಾನೇ ಅಂತ ಅನಿಸುತ್ತೆ. ಸೊ ಕಂಫರ್ಟಬಲ್ ಡ್ರೆಸ್ ಆಗಲಿ ವ್ಯಕ್ತಿ ಆಗಲಿ ಜೀವನದಲ್ಲಿ ಕಂಫರ್ಟಬಲ್ ಆಗಿಲ್ಲ ಅಂತಂದರೆ ಜೀವನನೇ ಚೆನ್ನಾಗಿರಲ್ಲ. ಸೊ ಕಂಫರ್ಟಬಲ್ ಆಗಿರೋ ವ್ಯಕ್ತಿ ಜೊತೆಲಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಲಕ್ಷ್ಮಿ ಮಿನಿ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Love you.